ಅತಿ ಸುಲಭವಾಗಿ ಖಡಕ್ ರೊಟ್ಟಿ ಮತ್ತು ಮೆತ್ತನ ರೊಟ್ಟಿ ಚೆನ್ನಾಗಿ ಕೂಡಿಸ್ಕೋಬೇಕು.
ಹ್ಞೂ ಹ್ಞೂ
ಈ ಥರ ಎಂಥ ರೊಟ್ಟಿ ಮಾಡಲಿಲ್ದರ್ಗೂ ಮಾಡೋಕ್ಕೆ ಬರ್ತಿದೆ.
ಹ್ಞೂ ಹ್ಞೂ
ಹೆಂಗೆ ನಾವು ಚೆನ್ನಾಗಿ ನಾದ್ಕೊಂತೀವ, ನಾದ್ಕೊಂಡು ನಾದ್ಕೊಂಡು ಈ ಥರ ಉಳ್ಳೆ ಮಾಡಿಟ್ಕೋಬೇಕು.
ಸ್ವಲ್ಪ ಹಾಂ
ಹಂಚ್ ಕಟ್ಕೊಂಡ್ರೆ ನೀಟಾಗಿ ಬರುತ್ತೆ, ದುಂಡುಗೆ ಮಣೆ ಕಾಣಿಸುತ್ತೆ ಇದರಲ್ಲಿ.
ಹ್ಞೂ ಹಾಂ ಓ ಹೋ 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 ಕಣ್ಣಿಗೆ.
ಬಿಳಿ ರೊಟ್ಟಿ ಮೇಲೆ ಕರಿ ಎಳ್ಳು ಚೆಂದ ಕಾಣಿಸುತ್ತೆ,
ಹ್ಞೂ ಸೊ ಮೇನ್ ಇದು ಗುಳ್ಳೆ ಆಗದೆ ಇರೋ ಥರ.
ನೋಡ್ಕೋಬೇಕು. ಇಡೋಕೆ ಇದಾಗುತ್ತೆ,
ಹಾಂ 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 ಓಕೆ, ಒಂದ್ರ ಮೇಲೆ ಒಂದು ನೀಟಾಗಿ ಕೂರುತ್ತೆ ರೊಟ್ಟಿಗಳು.
ಕೂರುತ್ತೆ ಲೈಟಾಗಿ.
ಹಾಂ ಹಾಂ ಲೈಟಾಗಿ. ಹ್ಞೂ ಹ್ಞೂ
ಆವಾಗ ನೀರು ಅಲ್ಲಿ ಬರುತ್ತದು.
ರೊಟ್ಟಿ ಉಬ್ಬೋದನ್ನ ನೋಡೋದಕ್ಕೆ ಕಣ್ಣಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು.
ಅದೇ.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, sankranthi ಹಬ್ಬಕ್ಕೆ ವಿಶೇಷವಾಗಿ ಮಾಡಲಾಗುವಂತಹ ಜೋಳದ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀರಾ?
ಅತಿ ಸುಲಭವಾಗಿ ಖಡಕ್ ರೊಟ್ಟಿ ಮತ್ತು ಮೆತ್ತನ ರೊಟ್ಟಿ ಎರಡೂ ಹೇಗೆ ಮಾಡೋದನ್ನೋದು ತೋರಿಸ್ಕೊಡ್ತೀನಿ.
ಹ್ಞೂ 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 ಬನ್ನಿ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ sankranthi ಹಬ್ಬಕ್ಕೆ ವಿಶೇಷವಾಗಿ ಮಾಡಲಾಗುವಂತಹ ಖಡಕ್ ಹಾಗೆ ಮೆತ್ತನ್ ಜೋಳದ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಮೊದಲಿಗೆ ನಾನು ಜಿಗಟು ಮಾಡ್ಕೊತೀನಿ. ಮೇನು ಜಿಗಟು ಮಾಡ್ಕೊಳೋದೇ ಇರೋದಿದು.
ಹ್ಞೂ ಹ್ಞೂ
ಪಾತ್ರೆ ಇಟ್ಕೊಂಡು ಇದರಿಂದ 1 ಕಪ್ ನೀರು ಹಾಕ್ಕಂತೀನಿ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಅರ್ಧ ಸ್ಪೂನು ಉಪ್ಪು ಹಾಕೊಳ್ತೀನಿ.
ಹ್ಞೂ
ಇದು ಕುದಿಬೇಕು ಇವಾಗ ನೀರು.
ಹೌದ್ರಾ?
ಕುದಿಯೋಕೆ ಒಂದು ಸ್ವಲ್ಪ ಮುಚ್ಚಿರ್ತೀನಿ.
ಹ್ಞೂ ಈ ಎರಡು ರೊಟ್ಟಿಗಳಿಗೂ ಜಿಗಿಟ್ ಬೇಕೇನಮ್ಮ?
ಎರಡು ರೊಟ್ಟಿಗೂ ಜಿಗಟು ಬೇಕು.
ಇಲ್ಲಿ ಮೆತ್ತನ್ ರೊಟ್ಟಿ ಮಾಡ್ತಾ ಇದ್ದೀರಾ ಮತ್ತು ಕಟಕ್ ರೊಟ್ಟಿ ಮಾಡ್ತಿದ್ದೀರಾ.
ಹೌದು, ಮತ್ತು ಕಟಕ್ ರೊಟ್ಟಿನೂ ಮಾಡ್ತೀನಿ.
ಈಗ ಇದ್ರ ಬಗ್ಗೆ ಹೇಳ್ರಮ್ಮ, ಜೋಳದ ಹಿಟ್ಟಿನ ಆಯ್ಕೆ ಯಾವ ರೀತಿ ಇರಬೇಕು ಮತ್ತು ಇಲ್ಲಿ ಎಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೀರಾ?
ಈಗ ಒಂದು ಅರ್ಧ kg ಜೋಳದ ಹಿಟ್ಟು ತಗೊಂಡಿದ್ದೀನಿ ಅಂದಾಜು ಮೇಲೆ.
ಒಂದು ಅಂದಾಜು ಮೇಲೆ. ಹ್ಞೂ
ಒಂದು 3-4 kg ಹಾಕ್ಸಿರ್ತೀವಲ್ಲ, ಅಂದಾಜು ಮೇಲೆ ಒಂದು ಅರ್ಧ kg ತಗೊಂಡಿದ್ದೀನಿ.
ಹ್ಞೂ ಓಕೆ,
ಈಗ 1 ಕಪ್ ನೀರು ಇಟ್ಟೀನಿ.
ಹೌದು.
ಅದು ಎಷ್ಟು ಹಿಟ್ಟು ಹಿಡಿಯುತ್ತೋ ಅಷ್ಟು ಮಾಡ್ಕೊತೀನಿ.
ಹ್ಞೂ ಜೋಳದ ಹಿಟ್ಟಿನ ಆಯ್ಕೆ ಪೂರ್ತಿ ಸಣ್ಣಗೆ ಹಾಕಿಸ್ಕೊಂಬರ್ಬೇಕಾ ಗಿರಣಿಯಲ್ಲಿ ಅಥವಾ ತರಿ ತರಿಯಾಗಿರ್ಬೇಕಾ?
ಆಯ್ಕೆ ಸ್ವಲ್ಪ ಸ್ವಲ್ಪ ತರಿ, ತೀರ ಮೆತ್ತ ಇದು ಆಗಬಾರ್ದು.
ಹಾಂ, ಪೂರ್ತಿ ಸಣ್ಣ ಇರಬಾರ್ದು.
ಪೂರ್ತಿ ಸಣ್ಣ ಆದ್ರೆ ರೊಟ್ಟಿ ತಿರುಗಲ್ಲ.
ಹಾಂ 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 ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಲೈಟಾಗಿ ತರಿ ತರಿ ಆಗೋ ಥರ.
ಹಿಂಗೆ ತಿರುಗಿಸ್ಕೆ ಉದ್ದ ಮುಂದೆ.
ಓಕೆ, ಈಗ ನೀರು ಕುದೀತಾ ಇದೆ.
ನೀರು ಕುದೀತಾ ಇದೆ ಇವಾಗ.
ಹ್ಞೂ
ಇದಕ್ಕೆ ನಾನು ಹಿಟ್ಟು ಅದು ಎಷ್ಟು ಹಿಡಿಯುತ್ತಾ ಅಷ್ಟು.
ಅಂದಾಜು ಕೈಯಿಂದನೇ ಹಾಕೊಳ್ತಾರೆ.
ಹೌದು, ಕೈ ಇದ್ದಾನೆ ಹಾಕೊಳ್ತೀನಿ. ಅದು ಈ ಥರ ಮೇಲೆ ಬರ್ಬೇಕದು ನೀರು.
ಹ್ಞೂ ಹಾಂ ಹಾಂ
ಅಷ್ಟು ನೀರಿಗೆ ಇಷ್ಟು ಸಾಕು.
ಹ್ಞೂ
ಈ ಹಂತದಲ್ಲಿ ಸಣ್ಣ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಕೂಡಿಸ್ಕೋಬೇಕು ಈ ಥರ.
ಹ್ಞೂ ಹ್ಞೂ
ಇದು ಜಿಗಟು ಮಾಡ್ಕೊಳೋದ್ರಾಗೆ ಇರೋದು.
ಹ್ಞೂ
ಎಂಥ ರೊಟ್ಟಿ ಮಾಡಲಿಲ್ದರ್ಗೂ ಮಾಡೋಕ್ಕೆ ಬರ್ತದೆ.
ಹ್ಞೂ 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 ಹಿಟ್ಟು ಉಕ್ಕರ್ಸ್ಕೊಳ್ಳೋದಂತಾರಲ್ಲ, ಆ ಥರನ ಇದು?
ಹಾಂ, ಒಕ್ಕರ್ಸ್ಕೊಳೋದು ಅಂತಾರಲ್ಲ, ಅದೇ ಥರ ಜಿಗಟ್ಟಿದು.
ಹ್ಞೂ ಹ್ಞೂ ಹ್ಞೂ
ಜಿಗಿ ರೊಟ್ಟಿ ಮಾಡ್ಕೊಳಕ್ಕೆ ಜಿಗಿ ಮಾಡ್ಕೊಳೋದು.
ಹ್ಞೂ ಈಗ ಪೂರ್ತಿ ಲೋ ಫ್ಲೇಮಿಗೆ ಇಟ್ಕೊಂಡು ಕೈ ಆಡ್ಕೊಳ್ತಿದ್ದೀರಾ?
ಹಾಂ, ಲೋ ಫ್ಲೇಮಿಗೆ ಇಟ್ಕೊಂಡು ಕೈ ಆಡ್ಕೊಂಡೆ. ಇವಾಗ ಇದು ಏನು ಗಂಟು ಗಿಂಟು ಏನೂ ಆಗಿರಲ್ಲ. ಇದು ನೀರು ಹಿಟ್ಟಿಗೂ ಸಮ ಇರಬೇಕು.
ಹಾಂ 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 ಹಾಂ
ನೀರು ಭಾಳ ಆಗಿ ಹಿಟ್ಟು ಸ್ವಲ್ಪ ಆದ್ರೆ ಗಂಟಾಗುತ್ತೆ ಅದು.
ಹ್ಞೂ
ಇವಾಗ ಈ ಹಂತದಾಗ ಆಫ್ ಮಾಡ್ತೇನೆ.
ಆಫ್ ಮಾಡ್ತೀರಾ ಗ್ಯಾಸ್ನ?
ಹ್ಞೂ, ಇಷ್ಟಾದ್ರೆ ಆಯ್ತು, ಜಿಗಟು ರೆಡಿ ಆಯ್ತು. ಈಗ ಈ ಹಂತದಾಗ ಒಂದು ಅರ್ಧ ಹಿಟ್ಟು ಹಾಕ್ಕಂತೀನಿ ಜಿಗಿನ ಜಿಗಟು ಇದು.
ಓಕೆ. ಹ್ಞೂ ಹ್ಞೂ ಜಿಗಿಟು ಇದರಲ್ಲಿ ಒಂದು ಅರ್ಧ.
ಹ್ಞೂ, ಇದು ಇದ್ರಾಗ ಒಂದು 8-10 ರೊಟ್ಟಿ ಆಗುತ್ತೆ ತೆಳ್ಳಂದು.
ಹ್ಞೂ ಹೌದ್ರಾ? ಹ್ಞೂ ಹ್ಞೂ ತೆಳ್ಳಂದು ಅಥವಾ ಕಟ್ಟಕ್ಕೆ ರೊಟ್ಟಿ?
ಹ್ಞೂ, ಕಟ್ಕ ರೊಟ್ಟಿ.
ಓಕೆ.
ಹ್ಞೂ, ಈಗ ಮೆತ್ತನ ರೊಟ್ಟಿ ಮಾಡ್ಬೇಕಲ್ಲ, ಉಳಿದಿರೋ ಜಿಗಟನ್ನ ಅದಕ್ಕೊಂದು ಸ್ವಲ್ಪ ನೀರು ಹಾಕಿಟ್ಬಿಟ್ರೆ ಒಣಗಲ್ಲ.
ಹ್ಞೂ ಹಾಂ ಹಾಂ ಓಕೆ.
ಹ್ಞೂ, ನೀರು ಹಾಕಿ ಮುಚ್ಚಿಡ್ಬೇಕು ಇದನ್ನು.
ಈ ಕಟ್ಟಕ್ಕೆ ರೊಟ್ಟಿ ಮಾಡೋವರೆಗೂ ಅದಕ್ಕೆ ನೀರು ಹಾಕಿ ಇಟ್ಬಿಡ್ತೀರಾ ಈ ಜಿಗಿಟಿಗೆ?
ಹಾಂ, ಇಟ್ಟುಬಿಡ್ತೇನೆ, ಜಿಗಟಿಗೆ ನೀರು ಹಾಕಿ ಇಟ್ಟುಬಿಡ್ತೇನೆ.
ಓಕೆ, ಮುಚ್ಚಿಡ್ತೀರಾ?
ಹೌದು, 2 ಹಿಡಿ ಹಿಟ್ಟು ಹಾಕ್ಕಂತೀನಿ,
ಓಕೆ.
2 ನೋಡ್ಕೊಂಡು ಮತ್ತೆ ಹಾಕ್ಕಂತೀನಿ, ಕಡಿಮೆ ಆಯಿತು ಅಂದ್ರೆ.
ಹ್ಞೂ ಹ್ಞೂ ಒಂದು ಎರಡು ಹಿಡಿ.
ಹ್ಞೂ, ಇದು ಸ್ವಲ್ಪ.
ಇದೆಲ್ಲ ಅಂದಾಜಿಂದ ಮಾಡೋದಲ್ಲ,
ಹೌದು ಹೌದು ಹೌದು, ಇಷ್ಟೇ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಆಗಲ್ಲ.
ಹೇಳೋಕ್ಕಾಗಲ್ಲ. ಹ್ಞೂ ಹ್ಞೂ
ಇದನ್ನು ನಾದ್ಕೊಳ್ಳೋಣ. ಸ್ವಲ್ಪ ಕೈಗೆ ಬಿಸಿ ಹಾಕ್ದಂಗೆ ಇದನ್ನು ಒಣ ಹಿಟ್ಟು ಹಿಂಗೆ ಅನ್ಕಂತ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿ ನಾದ್ಕೋಬೇಕು ಇದನ್ನ. ಇದು ನಾದ್ಕೊಳೋದ್ರಾಗ ಇರುತ್ತೆ ಇದು ಇಷ್ಟು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಹೆಂಗೆ ನಾವು ಚೆನ್ನಾಗಿ ನಾದ್ಕೊಂತೀವ ಹಂಗೆ ಚೆನ್ನಾಗಿ ಬರ್ತಾವೆ ರೊಟ್ಟಿ.
ಹ್ಞೂ ಇದು ನೀರು ಚಿಮ್ಕಿಸ್ಕೊಳ್ಳೋದೇನು ಬೇಡವಾ ಇದಕ್ಕೆ?
ಮಾಡ್ಕೋಬೇಕು ನೀರು ಇನ್ನೂ ಬಿಸಿ ಇದೆ ಅಲ್ಲ, ಆ ಜಿಗಟ್ಟು ಜೊತೆ ಬೆರಿಲಿ ಅಂತ ಒಣ ಹಿಟ್ಟು ಸ್ವಲ್ಪ ಬೆರ್ತ ಮೇಲೆ ಹಾಕೋಣದು.
ಹಾಂ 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 ಹೌದು. ಹ್ಞೂ ಹ್ಞೂ
ಈ ಹಂತದಾಗ ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಹ್ಞೂ
ಈ ಥರ ನೀರು ಹಾಕೋಬೇಕು. ಅದೇ ಹೌದು, ನಾದದ್ರಾಗ ಇರೋದು ಇದು ಜಿಗಿ ಒಣ ಹಿಟ್ಟು.
ಚೆನ್ನಾಗಿ ನಾದ್ಬೇಕಾ? ಹ್ಞೂ
ಆ ಜಿಗುಟು ಏನಿದೆ ಅಲ್ಲ, ಚೆನ್ನಾಗಿ ಬೆರಿಬೇಕು.
ಹ್ಞೂ ಅದೆರಡು
ಹೌದು,
ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರಲ್ಲ ರೊಟ್ಟಿ.
ಅಷ್ಟು ಚೆನ್ನಾಗಿ ಬರುತ್ತೆ. ಹೌದು ಹೌದು.
ಆಮೇಲೆ ಜೋಳದ ಹಿಟ್ಟು ಮಿಕ್ಸ್ ಇರಬಾರ್ದಲ್ಲಮ್ಮ ಕೆಲವೊಂದು ಕಡೆಗೆ, ಅಂದರೆ ಅಕ್ಕಿ ಹಿಟ್ಟು ಮತ್ತೇನೋ ಮಿಕ್ಸ್ ಬಂದ್ಬಿಡುತ್ತೆ, ಅವಾಗ ರೊಟ್ಟಿ ಚೆನ್ನಾಗಿ ಬರಲ್ಲ.
ಹ್ಞೂ, ಹಾಂ, ಚೆನ್ನಾಗಿ ಬರಲ್ಲ ಅದು,
ನಾವೇ ಕಣ್ಮುಂದೆ
ಟೇಸ್ಟು ಚೆನ್ನಾಗಿರಲ್ಲ ಅದು.
ನಾವೇ ನಿಂತಿದ್ದು ಹಾಕಿಸ್ಕೊಂಬಂದ್ರೆ ಚೆನ್ನಾಗಿರುತ್ತೆ.
ಹಾಕಿಸ್ಕೊಂಬಂದ್ರೆ ಚೆನ್ನಾಗಿ.
ಆಮೇಲೆ ನೀವು ಹೇಳಿದ್ರಿ ತುಂಬಾ ಸಣ್ಣಕ್ಕೆ ಹಾಕಿಸ್ಬಾರ್ದು ಜೋಳನ ಅಂತ.
ಹೌದು ಹೌದು,
ಎಲ್ಲ ಒಣ ಹಿಟ್ಟಿಗೂ ಜಿಗಿಟ್ ಹತ್ತಬೇಕು.
ಹತ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ತೆಳ್ಳನ ರೊಟ್ಟಲ್ಲ, ಭಾಳ ಮೆತ್ತ ಮಾಡ್ಕೋಬಾರ್ದು ಇದು, ಸ್ವಲ್ಪ ಗಟ್ಟಿನೇ ಇರ್ಬೇಕು ಇದಕ್ಕೆ.
ಹೌದಾ? ಹ್ಞೂ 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 ಹ್ಞೂ
ಈಗ ಆಯಿತು.
ಈ ಹದಕ್ಕೆ ಬರ್ಬೇಕ್ರಾ?
ಹಾಂ, ಈ ಹದಕ್ಕೆ ಬರ್ಬೇಕು.
ಹಾಂ
ಇದು ಕಟ್ಗಲ್ ರೊಟ್ಟಿಗೆ.
ಹಾಂ ಹಾಂ
ಇದು ಮೆತ್ತನ ರೊಟ್ಟಿಗೆ ಆದರೆ ಇನ್ನೂ ಮೆದು ಇರಬೇಕು. ಅದನ್ನು ನಾನು ತೋರಿಸ್ತೀನಿ ಆಮೇಲೆ.
ಹಾಂ, ಇದು ಸ್ವಲ್ಪ. ಹಾಂ ಹಾಂ ಹ್ಞೂ ಹ್ಞೂ ಮತ್ತೆ ಕೈಗೆ ನೀರು ಹಚ್ಕೊಂಡು ಉಳ್ಳಿಗಳನ್ನು ಮಾಡ್ಕೊಳ್ತಿದ್ದೀರಾ?
ಈಗ ಇದನ್ನು ಉಳ್ಳೆ ಮಾಡ್ಕೊಂಡು ಹಾಂ ನೀರು ಹಚ್ಕೊಂಡು ಈ ಥರ. ಹೌದು ಹೌದು, ಈ ಥರ ಒಂದೇ ಸೈಜಿನ ಉಳ್ಳೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಾನು 10 ಅಂದಲ್ಲ, ಇವು 8 ರೊಟ್ಟಿ ಆಗೋದು.
ಹ್ಞೂ 8. ಹ್ಞೂ, ಅದೇ ಅದು ಅಂದಾಜು ಹೇಳಕ್ಕೆ ಬರಲ್ಲಲ್ಲ.
ಹೇಳೋಕ್ಕಾಗಲ್ಲ ಅಂದಾಜು.
ಹ್ಞೂ ಹ್ಞೂ
ಉಳ್ಳಿ ಇದನ್ನು ಉಳ್ಳೆ ಮಾಡ್ತೀನಿ ಈ ಥರ
ಹ್ಞೂ ಮತ್ತೆ ನಾತ್ಕೊಂತೀರ ಇವಾಗ ಸ್ವಲ್ಪ?
ನಾದ್ಕೊಂಡು ನಾದ್ಕೊಂಡು ಈ ಥರ ಉಳ್ಳೆ ಮಾಡಿಟ್ಕೋಬೇಕು.
ಹಾಂ ಹಾಂ, ಇದು ಗಾಳಿ ಸೋಕದೇ ಇರೋ ಥರ ಎತ್ತಿಟ್ಕೊಳ್ತೀರಮ್ಮ ಇದನ್ನು?
ಹೌದು ಹೌದು ಹೌದು.
ಹಾಂ, ಹೌದಲ್ಲ, ಗಾಳಿ ಬಡಿಬಾರ್ದು.
ಗಾಳಿ ಬಡಿಬಾರ್ದು, ಒಣಗುತ್ತಲ್ಲ.
ಹ್ಞೂ, ಒಣಗಿಬಿಟ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ.
ಹೌದು, ಚೆನ್ನಾಗಿ ಬರಲ್ಲ. ಅದಕ್ಕೆ ಹಿಂಗೆ ಈ ಥರ ಉಳ್ಳಿ ಮಾಡಿ ಮುಚ್ಚಿಟ್ಬಿಡ್ತೀನಿ. ಒಂದೊಂದೇ ತಕ್ಕೊಂಡು ತಕ್ಕೊಂಡು
ಹ್ಞೂ, ಉದ್ಕೊಂತೀರಿ.
ಊದ್ಕೊಂತೀನಿ.
ಕೈ ಒಣಗಿದೆ ಅಂತ ಅನ್ನಿಸ್ದಾಗ ಒಂಚೂರು ನೀರು
ನೀರು ಹಚ್ಕೋಬೇಕು.
ನೀರು ಹಚ್ಕೊಂಡು
ಉಳ್ಳೆ ಮಾಡಬೇಕು.
ಈಗ ಉಳ್ಳಿಗಳನ್ನು ಮಾಡ್ಕೊಂಡು ಇದನ್ನು ಮುಚ್ಚಿಟ್ಬಿಡ್ತೀರಮ್ಮ.
ಹೌದು, ಇದನ್ನು ಮುಚ್ತೀನಿ.
ಇದು ಭಾಳ ಮುಖ್ಯ ಅಲ್ಲ?
ಹೌದು, ಮುಚ್ಚೋದು ಮುಖ್ಯ.
ಹ್ಞೂ, ಗಾಳಿ ಸೋಕಿದ್ರೆ ಒಣಗಿಬಿಡ್ತದೆ ಹಿಟ್ಟು, ಉಳ್ಳಿಗಳು.
ಹೌದು, ಒಣಗಿಬಿಡುತ್ತದೆ.
ಹ್ಞೂ, ಓಕೆ.
ಹಂಚಿಟ್ಕೊಂಡ್ಬಿಡ್ತೀನಿ ನಾನು.
ಈ ಥರ ದಪ್ಪಗಿರೋ ಹಂಚು ತಗೊಂಡ್ರೆ ರೊಟ್ಟಿ ಚೆನ್ನಾಗಿ ಬರ್ತಾವಲ್ಲಮ್ಮ?
ಹೌದು, ಚೆನ್ನಾಗಿ ಬರುತ್ತಿದೆ ಈ ಥರ ಆದರೆ.
ಓಕೆ ಓಕೆ,
ಈಗ ಈ ಸಣ್ಣಗೆ ಇಟ್ಟಿರ್ತೀನಿ ಇಲ್ಲಿ.
ಸಣ್ಣ ಉರಿ ಇಟ್ಕೊತೀರಾ?
ಉಳ್ಳೆನ ಈಗ ಈ ಒಣ ಹಿಟ್ಟಲ್ಲಿ ಹಾಕ್ಕೋಬೇಕು.
ಹ್ಞೂ,
ಒಣ ಹಿಟ್ಟು ಹಾಕ್ಕೊಂಡು ಈ ಮಣೆ ಮೇಲೆ.
ಅದ್ರ ಹ್ಞೂ ಒಣ ಹಿಟ್ಟಲ್ಲಿ ಅದನ್ನ ಅದ್ದಿ ತೆಗೆದ್ರಿ.
ಹೌದು, ಅದು ತೆಗೆದು ಹಿಟ್ಟು ಹಾಕ್ಕೊಂಡು, ಹಿಟ್ಟು ಹಾಕ್ಕೊಂಡು, ಹೌದು, ಉದುರಿಸ್ಕೊಂಡು ಇವಾಗ ಉದ್ಕೊಂತೀನಿ.
ಹ್ಞೂ, ಮಣಿ ಮೇಲೂ ಕೂಡ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊಂಡ್ರಿ. ಹ್ಞೂ, ಈ ಮಣೆ ಮೇಲೂ ಕೂಡ ಒಣ ಹಿಟ್ಟಿರಬೇಕು, ಇಲ್ಲದ್ರೆ ಅಂಟ್ಕೊಂಡ್ಬಿಡುತ್ತೆ.
ಇರಬೇಕು ಇರಬೇಕು, ಇಲ್ಲದ್ರೆ ತಿರುಗಿಸೋಕ್ಕಾಗಲ್ಲಲ್ಲ, ಅಂಟು ಬಿಡುತ್ತದು.
ಹ್ಞೂ
ಈಗ ಉದ್ದುತ್ತೀವಲ್ಲ, ಆವಾಗ ಈ ಥರ ಕಟ್ಕೋಬೇಕು.
ಹ್ಞೂ,
ಹಂಚು ಅರಗು ಕಟ್ಕೋಬೇಕು.
ಅರಗು. ಹ್ಞೂ
ಹಂಚು ಕಟ್ಕೊಂಡ್ರೆ ನೀಟಾಗಿ ಬರುತ್ತೆ ದುಂಡಗೆ ರೊಟ್ಟಿ.
ಹ್ಞೂ
ಇವಾಗ ಸ್ವಲ್ಪ ಒಣ ಹಿಟ್ಟಲ್ಲಿ ಹಿಂಗೆ ಹಾಕ್ಕೊಂಡು.
ಹ್ಞೂ, ಓಕೆ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಉತ್ಕೋಬೋದಾ?
ಹೌದು, ಎಷ್ಟು ತೆಳು ಬೇಕೋ ಅಷ್ಟು ತೆಳು ಉತ್ಕೋಬೋದು.
ಈ ಕಟ್ಕಲ್ ರೊಟ್ಟಿ ತೆಳ್ಳಗಿದ್ದಷ್ಟು ಚೆನ್ನಾಗಿ ಚೆನ್ನಾಗಿ ಬರ್ತಾವಲ್ಲ, ರುಚಿ ರುಚಿಯಾಗಿ.
ಹಾಂ, ಹೌದು, ಚೆನ್ನಾಗಿ, ಹೌದು, ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಮತ್ತದು ಮಾಡಿಟ್ಟಿದ್ರೆ ತಿನ್ನೋ ಮುಂದೆ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಡೈರೆಕ್ಟ್ ಹಿಂಗೆ ಒಂದು ಸ್ವಲ್ಪ ಹಪ್ಪಳ ಸುಟ್ಕೊಂಡು ಹಂಗೆ ಸುಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹ್ಞೂ
ಎಲ್ಲಿ ಏನೂ ಹರಿಯಲ್ಲ. ಈ ಥರ ಜಿಗುಟು ಮಾಡ್ಕೊಂಡಿದ್ರೆ ಚೆನ್ನಾಗಿ ನಾದಿದ್ದೀನಲ್ಲ, ಆದಷ್ಟು ಅರುಗನೇ ಉತ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ, ಮತ್ತು ಜಿಗಿಟ್ ಮಾಡ್ಕೊಂಡಿರಲ್ಲ? ಹ್ಞೂ ಹಾಂ ಹಾಂ ಹಾಂ, ಹರಿದೇ ಇರೋ ಥರ ಹೇಗೆ ಜಾಗೃತಿ ವಹಿಸ್ಬೇಕು ಅಂದರೆ ಅರಗನ್ನು ತುದಿಗೆ ಉದ್ದುತ್ತಾ ಇದ್ದೀರಾ, ಮಧ್ಯಭಾಗದಲ್ಲಿ ಹೆಚ್ಚು ಉದ್ದುತ್ತಾ ಇಲ್ಲ.
ಈ ಸರಿ. ಹಾಂ, ಹೌದು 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 ಹೌದು. ಹಾಂ, ಕೆಳಗಡೆ ಮಣೆ ಕಾಣಿಸುತ್ತೆ ಇದರಲ್ಲಿ.
ಹಾಂ. ಓ ಹೋ ಹೋ ಹೋ,
ಹಾಂ, ಅಷ್ಟು ತೆಳ್ಳಗಾಗಿದೆ.
ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗಿದೆ ಅದು.
ಹೌದು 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 ಹೌದು, ಅದೇ ಅಷ್ಟು ತೆಳ್ಳಗೆ ಬಂದಿದೆ.
ಹಾಂ, ಪಾರದರ್ಶಕವಾಗಿದೆ.
ಹೌದು ಹೌದು, ಹೌದು, ಅದೇ ಅದೇ.
ಕೆಳಗಿರುವಂತಹ ಮಣೆ ಕೂಡ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀವಿ, ಆದರೆ ನಮಗಿಲ್ಲಿ ಕ್ಯಾಮ್ರಾ ಕಣ್ಣಿಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಿದ್ರೆ ನಮಗಿಲ್ಲಿ ಕಾಣಿಸ್ತಾ ಇದೆ ಕೆಳಗೆ ಮಣಿ.
ಹಾಂ ಹಾಂ ಹಾಂ, ಕೆಳಗಿನ ಮಣಿ ಮಣಿ ಕಾಣಿಸುತ್ತೆ, ಆ ಥರ ಇದೆ.
ಹಾಂ, ಹೌದು ಹೌದು ಹೌದು.
ಈ ಹಂತದಾಗ ನಾನು ಸ್ವಲ್ಪ ಎಳ್ಳು ಹಾಕ್ಕೊಳ್ತೀನಿ.
ಹಾಂ ಹಾಂ, ಕರಿ ಎಳ್ಳು ತೊಗೊಂಡಿದ್ದೀರಲ್ಲ ನೀವಿಲ್ಲಿ.
ಹೌದು, ಕರಿ ಎಳ್ಳೆ ಚೆನ್ನಾಗಿದ್ದಕ್ಕೆ.
ಹಾಂ ಹಾಂ, ಹಾಗೇನೆ ಅದನ್ನೇನು ಹುರ್ಕೊಂಡಿಲ್ಲ ಏನಿಲ್ಲ.
ಏನಿಲ್ಲ, ಹಸಿ ಎಳ್ಳೆ, ಹಸಿ ಎಳ್ಳೆ.
ಹ್ಞೂ
ಈಗ ಹಂಚಿನ ಮೇಲೆ ಬೇಯುತ್ತಲ್ಲ ಇದು, ಹಂಚಿನ ಮೇಲೆ ರೊಟ್ಟಿ ಜೊತೆಯಲ್ಲಿ ಬೇಯುತ್ತಿದು.
ಹ್ಞೂ ಹ್ಞೂ ಬಿಳಿ ಎಳ್ಳು ಬೇಕಿದ್ರೆ ಬಿಳಿ ಎಳ್ಳು ಬಳಸ್ಬೋದು.
ಹಾಕೋಬೋದು ಬಿಳಿ ಎಳ್ಳು ಬೇಕಿದ್ರು.
ಹ್ಞೂ
ಮತ್ತು ನಮ್ಮ ಮನೇಲಿ ಇದೆ ಅಲ್ಲ ಕರಿ ಎಳ್ಳು, ಕರಿ ಎಳ್ಳು ಹಾಕಿದರೆ ಬಿಳಿ ರೊಟ್ಟಿ ಮೇಲೆ ಕರಿ ಎಳ್ಳು ಚೆಂದ ಕಾಣಿಸುತ್ತೆ.
ಹ್ಞೂ ಈ ಥರ ಉದುರಿಸ್ಕೊಂಡಿದ್ದು. ಹ್ಞೂ ಹ್ಞೂ ಲೈಟಾಗಿ ಒಂದು ಪುಷ್.
ಈಗ ನಾನು ಹಿಂಗೆ ಪ್ರೆಸ್ ಮಾಡಬೇಕು.
ಹ್ಞೂ
ಪ್ರೆಸ್ ಮಾಡಿದರೆ ಉದುರಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ಪ್ರೆಸ್ ಮಾಡಿ.
ನೀಟಾಗಿ ಅಂಟ್ಕೊಂಬಿಡುತ್ತೆ ರೊಟ್ಟಿ.
ಹೌದು, ಅಂಟ್ಕೊಂಬಿಡುತ್ತೆ. ಈ ಹಂತದಾಗ ನಾನು ಅಲ್ಲಿ ಗ್ಯಾಸ್ ಜಾಸ್ತಿ ಮಾಡ್ಕೊತೀನಿ, ಉರಿನ ಜಾಸ್ತಿ ಮಾಡ್ಕೊಂಡು ಹಾಂ ಈ ಥರ ಹಾಕ್ಕೋಬೇಕು.
ಪುರಿನಾ? ಓಕೆ. ಈಗ ಓಕೆ.
ಹಾಕ್ಕೊಂಡು ಸರಿ ಮಾಡ್ಕೋಬೇಕು ಹಿಂಗೆ.
ಹಾಂ, ಓಕೆ.
ಈಗ
ನೀವು ಎಳ್ಳೇನು ಅಂಟಿಸ್ಕೊಂಡಿದ್ರಲ್ಲ ಅದು ಕೆಳಗೆ ಹೋಯ್ತಲ್ಲ ಅದು?
ಕಾಣಿಸ್ತದೆ. ಹೌದು, ಎಣ್ಣೆ ಎಳ್ಳು ಕೆಳಗೆ ಹೋಯ್ತು, ಅದು ಈಗ ಹಂಚಿನ ಮೇಲೆ ಬೇಯುತ್ತದು.
ಹ್ಞೂ ಹಾಂ ಹಾಂ ಹಾಂ.
ಈ ಹಂತದಾಗ ನಾನು ಏನು ಮಾಡ್ತೀನಿ, ಇದು ಸ್ವಲ್ಪ ಇದು ಆಗ್ಬೇಕು, ಚೇಂಜ್ ಆಗ್ಬೇಕು ಕಲರ್.
ಓಕೆ ಓಕೆ. ಹ್ಞೂ ಓಕೆ. ಬಟ್ಟೆ ಯಾವ ಥರದ್ದು ತಗೊಂಡಿರಿ ತೋರಿಸ್ಬಿಡ್ರಮ್ಮ.
ಹೌದು, ಇದು ಮೆತ್ತಂದು ಪಂಜೆ ಬಟ್ಟೆ ಇದು.
ಹ್ಞೂ ಪಂಜೆ ಬಟ್ಟೆ.
ಹೌದು, ಇದನ್ನು ತಗೊಂಡು ಇದಕ್ಕೇನು ನೀರು ಹಚ್ಚಂಗಿಲ್ಲ ಇದಕ್ಕೆ.
ಹ್ಞೂ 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 ಹಾಂ ಹಾಂ ಹಾಂ. ಹ್ಞೂ
ಹಾಂ, ಇದ್ರ ಮೇಲೆ ಹಿಟ್ಟೇನಿರುತ್ತಲ್ಲ ಅದನ್ನು ಈ ಥರ ಸರಿಸ್ತಾ ಹೊರಗಡೆ ಹಾಕಿಬಿಡ್ಬೇಕು ಅದನ್ನು
ಹ್ಞೂ ಸರಸ್ತಾ ಬರ್ಬೇಕಾ? ಹಾಂ ಹಾಂ. ಮೇಲಿರೋ ಒಣ ಹಿಟ್ಟನ್ನು
ಹಿಟ್ಟು. ನಾನು ಹಿಂಗೆ ಸರ್ಸ್ಕೊಂಡ್ರೆ ಇವಾಗ ಕಾಣಿಸುತ್ತೆ.
ತೋರಿಸ್ಬಿಡ್ತೀನಿ ಹೇಗೆ ಒಣ ಹಿಟ್ಟು ಪಕ್ಕಕ್ಕೆ ಸರಿತಾ ಇದೆ ಅಂತ.
ಹೌದು, ಹಂಚಿನಿಂದ ಹೊರಗೆ ಸರ್ಸ್ಕೊಬೋದು ಹಿಂಗೆ ಹಿಂಗೆ ಬಟ್ಟೆಲಿ.
ಹ್ಞೂ ಓಕೆ. ಹ್ಞೂ ಓಕೆ.
ಅದು ನೈಸಾಗಿದೆ.
ಒಣ ಹಿಟ್ಟನ್ನು ಹಂಚಿನ ಮೇಲೆ ಇರೋಕೆ ಬಿಡಬಾರ್ದು.
ಹೌದು.
ಎಷ್ಟೊತ್ತು ಬೇಯಿಸ್ಬೇಕಮ್ಮ ಇದನ್ನು?
ಈಗ ಇದನ್ನು ಉಲ್ಟಾ ಹಾಕ್ಕೊಂತೀನಿ,
ಓಕೆ. ಹ್ಞೂ ಹ್ಞೂ
ಉಲ್ಟಾ ಹಾಕ್ಕೊಂತೀನಿ. ಮತ್ತು ಇದು ಗುಳ್ಳೆ ಬರೋಕ್ಕೆ ಬಿಡಬಾರ್ದು. ಈ ಗುಳ್ಳೆ ಒಡೆದು ಬಿಡ್ಬೇಕು ಹಿಂಗೆ.
ಓಹೋ ಹೋ.
ಗುಳ್ಳೆ ಬಂದರೆ ಸ್ವಲ್ಪ ಒಡೆದು ಬಿಡ್ಬೇಕು.
ಹ್ಞೂ ಓಕೆ.
ಉಲ್ಟಾ ಹಾಕ್ಕೊಂಡು ಹೊಡಿತೀನಿ ಈಗ ನಾನು.
ಹಾಂ, ಸರಿ ಅಮ್ಮ.
ಈಗ ಆಯಿತು,
ಓ ಹಾಂ, ಉಬ್ಬೋದಕ್ಕೆ ಬಿಡಬಾರ್ದು.
ಬಿಡಬಾರ್ದು ಉಬ್ಬೋದಕ್ಕೆ, ಮೆತ್ತಗಾಗ್ಬಿಡುತ್ತೆ ಅದು ರೊಟ್ಟಿ.
ಹ್ಞೂ ಹ್ಞೂ ಹ್ಞೂ
ಇದು ಕಟ್ಗಲ್ ರೊಟ್ಟಲ್ಲ.
ಹ್ಞೂ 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 ಮೇನ್ ಇದು ಗುಳ್ಳೆ ಆಗದೆ ಇರೋ ಥರ.
ನೋಡ್ಕೋಬೇಕು.
ಹಾಂ
ಬಟ್ಟೆಲೆ, ಪಂಚೆ ಬಟ್ಟೆಲೆ.
ಹಾಂ, ಒಣ ಬಟ್ಟೆಯಿಂದ ಈ ಥರ ಪ್ರೆಸ್ ಮಾಡ್ಕೊಳ್ಳೋದೇ ಮುಖ್ಯ.
ಹೌದು ಹೌದು, ಹಿಂಗೆ ಪ್ರೆಸ್ ಮಾಡ್ಕೊಂಡು ಈ ಥರ ಒತ್ತಬೇಕು.
ಹ್ಞೂ ಎಲ್ಲೆಲ್ಲಿ ಗುಳ್ಳೆ ಕಾಣುತ್ತೋ ಅಲ್ಲಲ್ಲಿ ಒತ್ತಬೇಕು.
ಇವಾಗ ನಾನು ಉಲ್ಟಾ ಹಾಕ್ಕೊಂತೀನಿ.
ಹ್ಞೂ ಹ್ಞೂ
ಉಲ್ಟಾ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಈ ಕಡೆ.
ಹೌದು ಹೌದು.
ಹೌದಾ?
ಹ್ಞೂ
ಈಗ ಉಲ್ಟಾ ಹಾಕ್ಕೊಂಡು ಈ ಕಡೆನೂ ಒತ್ತೀನಿ.
ಹ್ಞೂ
ಈಗ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊತೀನಿ.
ಓಕೆ, ಹಂಚು ಚೆನ್ನಾಗಿ ಕಾದಿರ್ಬೇಕಷ್ಟೆ.
ಕಾದಿದೆ. ಹೌದು, ಕಾದಿರಬೇಕು.
ಉರಿನ ನಿಮಗೆ ಹೇಗೆ ಹೇಗೆ ಬೇಕೋ ಆ ಥರ ಚೂರು ಕಡಿಮೆ ಮಾಡ್ಕೋಬೋದು.
ಹೌದು, ಹಾಂ, ಮಾಡ್ಕೋಬೋದು.
ತುಂಬ ಹಂಚು ಕಾದಿದ್ರೆ ಸೀದೋಗ್ಬಿಡುತ್ತೆ ರೊಟ್ಟಿ.
ಹೌದು ಹೌದು. ಆಮೇಲೆ ಈ ಥರ ತಿರುಗಿಸಿ ಇದು.
ಹ್ಞೂ, ಸ್ವಲ್ಪ ಗಟ್ಟಿ ಆಗೋವರೆಗೂ ಇದು ಮಾಡ್ಕೋಬೇಕ್ರಾ ಇದನ್ನ?
ಹೌದು, ಗಟ್ಟಿ ಆಯ್ತು ಇವಾಗ.
ಆಯ್ತಾ?
ಇವಾಗ ಗಟ್ಟಿ ಆಯ್ತು ಇದು ರೊಟ್ಟಿ.
ಓಕೆ. ಹ್ಞೂ.
ಈ ಹಂತದಾಗ ನಾನೇನು ಮಾಡ್ತೀನಿ, ಇಲ್ಲಿ ತೆಗಿತೀನಲ್ಲ, ಇಲ್ಲಿ ಇಟ್ಟು ಮಧ್ಯದಲ್ಲಿ ಒಂದು ಇದನ್ನು ಇಟ್ಬಿಡ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಹಂಗಂದರೆ ಇದು ಕೆಳಗೆ ದುಂಡಗಾಗುತ್ತದೆ ರೊಟ್ಟಿ.
ಹಾಂ. ಓಹೋ, ಏನಾದರೂ ಒಂದು ಭಾರಕ್ಕೆ ಏನಾದರೂ ಒಂದು ಕಪ್ಪೋ ಬಟ್ಲೋ ಏನಾದರೂ ಒಂದು ಇಟ್ಕೋಬೇಕು.
ಭಾರ ಹಿಂಗೆ ಇಟ್ಬಿಡ್ಬೇಕು.
ಓಕೆ.
ಹಿಂಗೆ ಇಟ್ಬಿಟ್ರೆ ಹಿಂಗೆ ತಗ್ಗಾಗುತ್ತದು ರೊಟ್ಟಿ.
ಹ್ಞೂ, ಬಟ್ಲು ಥರ.
ಹ್ಞೂ, ಬಟ್ಲ ಥರ.
ಅಂದರೆ ತಟ್ಟೆಗಳಿಲ್ದೇ ಹಾಗೆ ತಿನ್ನೋದಕ್ಕೂ ಇದಾಗುತ್ತೆ.
ಹಾಂ
ಮಧ್ಯೆ ಚಟ್ನಿ ಪುಡಿ, ಬುತ್ತಿ, ಪಲ್ಯಗಳು ಎಲ್ಲ ಮಧ್ಯದಲ್ಲೇ ಇಟ್ಕೊಂಡು ತಿನ್ನೋ ಥರ ಶೇಪು ಸಿಗುತ್ತೆ ಅದಕ್ಕೆ.
ಹಾಂ, ಏನಾರ ಹಾಕ್ಕೊಂಡು ತಿನ್ಬೋದು. ಹೌದು ಹೌದು. ಹಾಂ, ಆಮೇಲೆ ಇಡೋಕೆ ನೀಟಾಗಿ ಇಡ್ಬೋದು.
ಹಾಂ
ಮನೇಲಿ ಎತ್ತಿಡೋಕ್ಕಾದ್ರೂ ಸೊಟ್ಟ ಬಟ್ಟ ಆದರೂ ಇಡೋಕೆ ಇದಾಗುತ್ತೆ.
ಹಾಂ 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 ಹಾಂ. ಓಕೆ, ಒಂದ್ರ ಮೇಲೆ ಒಂದು ನೀಟಾಗಿ ಕೂರುತ್ತೆ ರೊಟ್ಟಿಗಳು.
ಹಾಂ, ಕೂರುತ್ತೆ.
ಇದೇ ಥರ ಎಲ್ಲ ರೊಟ್ಟಿಗಳನ್ನು ಮಾಡ್ಕೊಂಡ್ರೆ ಆಯ್ತಲ್ಲ.
ಹೌದು ಹೌದು.
ಹಾಂ.
ಆವಾಗಲೇ ನಾನು ಜಿಗಟು ಮಾಡಿಟ್ಕೊಂಡಿದ್ನಲ್ಲ, ಅದು ಒಣಗಬಾರ್ದಂತ ಸ್ವಲ್ಪ ನೀರು ಹಾಕಿದ್ದೆ.
ಹ್ಞೂ. ಓಕೆ. ಹೌದು.
ನೀರು ಹಾಕಿಟ್ಕೊಂಡಿದ್ನಲ್ಲ, ಈಗ ಅದನ್ನೇ ತಕ್ಕೊಂಡು ನಾನೀಗ ಮೆತ್ತನ ರೊಟ್ಟಿ ಯಾವ ಥರ ಈಸಿಯಾಗಿ ಮಾಡೋಕ್ಕೆ ಮೆತ್ತನ ರೊಟ್ಟಿ ಯಾವ ಥರ ಅಂತ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೀರಿನಿಂದ ತಕ್ಕೊಂಡು ಈಗ ಇದಕ್ಕೆ ನಾನು ಒಣ ಹಿಟ್ಟು ಹಾಕ್ಕೊಳ್ತೀನಿ.
ಹ್ಞೂ ಹ್ಞೂ. ಹಾಂ, ಸೇಮ್.
ಒಣ ಹಿಟ್ಟು ಸೇಮ್.
ಅದು ಹೇಗೆ ಕಟ್ಟಿಗೆ ರೊಟ್ಟಿಗೆ ಹೇಗೆ ಮಾಡ್ಕೊಂಡಿದ್ರೋ ಅದೇ ಥರನೇ.
ಹೌದು, ಅದನ್ನು ಹೆಂಗೆ ಮಾಡಿದ್ದೀವ ಹಂಗೆ ಅದೇ ಥರ ಅದು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಸ್ವಲ್ಪ ಮೆತ್ತಗೆ ಮೆತ್ತಗೆ ಮಾಡ್ಕೊತೀನಿ.
ಹ್ಞೂ. ಮೆತ್ತಗೆ ಮೆತ್ತಗೆ ಮಾಡ್ಕೊಳ್ಳೋಕೆ ಏನು ಮಾಡ್ತೀರಾ?
ಹಾಂ, ಚೆನ್ನಾಗಿ ಮೊದಲು ಇಲ್ಲ, ಹಿಟ್ಟಿನ ಪ್ರಮಾಣ ಹಾಕ್ಕೊಳಂಗೆ ಹಾಕ್ಕೊಳ್ತೀನಿ.
ಸ್ವಲ್ಪ ಹಿಟ್ಟಿನ ಪ್ರಮಾಣ ಕಡಿಮೆ ಹಾಕ್ಕೊಳ್ತೀರಾ? ಹ್ಞೂ.
ಇದು ನೀರು ಹಾಕ್ಕೊಳ್ತೀನಿ.
ಹಾಂ ಅಮ್ಮ.
ಮೊದಲು ಚೆನ್ನಾಗಿ ನೀರು ಹಾಕೋದ್ಕಿಂತ ಮೊದಲು ಚೆನ್ನಾಗಿ ನಾದಬೇಕು.
ಹೌದ್ರಾ?
ಅದೇ ಇದೆಲ್ಲ ಹೊಡಿಬೇಕಲ್ಲ ಅದು ಜಿಗಟಿಂದು.
ಹ್ಞೂ. ಸೊ ಮೊದಲು ಜಿಗಟಿಗೆ ಬರೀ ಒಣ ಹಿಟ್ಟು ಹಾಕೊಂಡು ನಾದ್ಕೋಬೇಕು.
ಹೌದು, ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಅದು ಮಿಕ್ಸ್ ಆಗ್ಬೇಕು ಹಿಟ್ಟು.
ಹ್ಞೂ.
ಇದು ಜಿಗಿ, ಇದು ಜಿಗಿ ಎಲ್ಲ ಮಿಕ್ಸ್ ಆಯ್ತು ಇವಾಗ ಹಿಟ್ಟಿಗೆ.
ಹಾಂ
ಅದಕ್ಕೆ ಮಿಕ್ಸ್ ಆದಮೇಲೆ ನೀರು ಹಾಕ್ಬೇಕು.
ಹಾಂ. ಸೊ ಎಷ್ಟು ಶಕ್ತಿ ಹಾಕಿ ನಾದ್ತೀರೋ ಅಷ್ಟು ಚೆನ್ನಾಗಿ ಬರ್ತಾವೆ ರೊಟ್ಟಿ.
ಅಷ್ಟು ಚೆನ್ನಾಗಿ ಬರ್ತಾವೆ ರೊಟ್ಟಿ, ಬುರು ಬುರು ಉಬ್ಬುತ್ತಾವೆ.
ಹ್ಞೂ ಹ್ಞೂ.
ಈಗ ಇನ್ನೂ ಸ್ವಲ್ಪ ನೀರು ಬೇಕು ಇದಕ್ಕೆ.
ಬೇಕ್ರಾ? ಹಾಂ ಹಾಂ. ಸೊ ಈಗ ಗಟ್ಟಿ ಏನು ರೊಟ್ಟಿ ಮಾಡಿದ್ರಲ್ಲ, ಆ ಹದಕ್ಕೆ ಬಂದಿತ್ತು, ಆ ಹದಕ್ಕೆ ಹೋಗಿತ್ತಲ್ಲ ಆವಾಗಲೇ ಅದು.
ಹ್ಞೂ ಹಾಂ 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 ಹಾಂ, ಅದಕ್ಕಿತ್ತು.
ಹಾಂ, ಇನ್ನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರಿ ಈಗ.
ಇವಾಗ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡೆ ಇವಾಗ.
ಈಗ ಇಷ್ಟು ಸಾಕು.
ಹಾಂ, ತೋರಿಸ್ರಿ ಎಷ್ಟು ಮೆತ್ತಗಾಗಿದೆ ಅಂತ.
ಮೆತ್ತನ ರೊಟ್ಟಿ ಮಾಡೋಕೆ ಇಷ್ಟು ಮೆತ್ತಗೆ.
ಹಾಂ ಹಾಂ
ಇದನ್ನು ಸ್ವಲ್ಪ ದೊಡ್ಡ ಮಾಡ್ಕೋಬೇಕು ಉಳ್ಳಿ ಅದಕ್ಕಿಂತ.
ಹಾಂ. ಯಾಕಮ್ಮ?
ಇವು ಮತ್ತು ಉಬ್ಬಬೇಕಲ್ಲ, ಸ್ವಲ್ಪ ದಪ್ಪ ಇರ್ತಾವೆ ಇವು ರೊಟ್ಟಿ, ಮೆತ್ತನ ರೊಟ್ಟಿ.
ಹಾಂ ಹಾಂ ಹಾಂ. ಓಹೋ.
ಅವು ಎಂಟಾಗಿದ್ವು, ಇವನು ಎಂಟಾದವು.
ಹ್ಞೂ. ಈಗ ಇವನ್ನ ಉಳ್ಳಿಗಳು ಮಾಡ್ಕೊಳ್ತಾ ಇರುವಾಗಲೇ ಇನ್ನೊಂದು ಕಡೆಗೆ ಹಂಚನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ, ಯಾಕೆಂದರೆ ಇನ್ಸ್ಟೆಂಟಾಗಿ ತಕ್ಷಣ ರೆಡಿ ಆಗಿಬಿಡ್ತಾವೆ.
ಹೌದು ಹೌದು ಹೌದು. ತಕ್ಷಣ ಈಗ ಇದನ್ನು
ಹಾಂ,
ಉಳ್ಳಿ ಮಾಡಿ ಒಣಗಬಾರ್ದಲ್ಲ, ಒಣಗ್ಲಾರ್ದಂಗೆ ಇದರಲ್ಲಿ ಇಟ್ಕೊಂತೀನಿ.
ಹೌದು. ಸ್ವಲ್ಪ ಒಂದೊಂದು ಉಳ್ಳಿನೂ ನೀವು ಮತ್ತೆ ಸ್ವಲ್ಪ ಸ್ವಲ್ಪ ನಾದ್ಕೊಂಡು ಉಳ್ಳಿ ಮಾಡಿ ಇಟ್ಕೊಳ್ತಾ ಇದ್ದೀರಾ.
ಹಾಂ, ಇದು ಮಾಡ್ಕೋಬೇಕು. ಹೌದು.
ಇದೇ ಥರ ಎಲ್ಲ ಉಳ್ಳೆಗಳನ್ನು ಮಾಡ್ಕೊಂಡ್ರಿ.
ಹ್ಞೂ, ಮಾಡ್ಕೊಂಡೆ. ಈಗ ಉಳ್ಳಿ ಮಾಡಿಟ್ಕೊಂಡಿದ್ದೀನಲ್ಲ, ಒಂದೊಂದೇ ತಗೊಂಡು ಈ ಹಿಟ್ಟನ್ಯಾಗ ಹಾಕ್ಕಂತೀನಿ ಇಲ್ಲಿ.
ಹ್ಞೂ. ಓಕೆ. ಹ್ಞೂ. ಹಿಟ್ಟಲ್ಲಿ ಹತ್ಕೊಳ್ತೀರಾ ನೀಟಾಗೆಲ್ಲ.
ಹಾಂ, ಎತ್ಕೊಂತೀನಿ. ಹೌದು,
ಹ್ಞೂ, ಉಳ್ಳಿ ಎಲ್ಲ ಭಾಗಕ್ಕೂ ಹಿಟ್ಟು ಹತ್ತಬೇಕು.
ಹತ್ಬೇಕು ಹಿಂಗೆ, ಇಲ್ಲಾಂದ್ರೆ ಮಣೆಗೆ ಅಂಟುತ್ತದ.
ಹಾಂ. ಹ್ಞೂ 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 ಹ್ಞೂ
ಹಿಂಗೆ ಮಾಡ್ಕೊಂಡು ಈಗ ಒತ್ತೀನಿ. ಈಗ ಅದನ್ನು ಹೆಂಗೆ ಹಂಚ್ ಕಟ್ಕೊಂತಿದ್ನ, ಇದನ್ನು ಹಂಚ್ ಕಟ್ಕೋಬೇಕು. ಕಟ್ಕೊಂಡು ಸ್ವಲ್ಪ ಎತ್ಕೊಂಡು
ಹ್ಞೂ. ಮಣಿ ಮೇಲೆ ಒಣ ಹಿಟ್ಟು ಇಲ್ಲ ಅಂದ ಪಕ್ಷದಲ್ಲಿ ಮಾತ್ರ ಇದು ಮಾಡ್ತೀರಲ್ಲ?
ಹಾಂ ಹಿಟ್ಟು ಇದನ್ನು ಮಾಡ್ಕೋಬೇಕು.
ಹಾಂ, ಅದ್ದಿ ತೆಗಿತೀರ, ಇಲ್ಲಾಂದ್ರೆ ಹಾಗೆ ಲಟ್ಟಿಸ್ಕೋಬೋದು.
ಇಲ್ಲ ಅಂದ್ರೆ ಹಂಗೆ ಒತ್ಕೋಬೇಕು. ಹೌದು, ಜಿಗಿಟಿದ್ಬಿಟ್ರೆ ಎಂಥರಾದರೂ ಈಸಿಯಾಗಿ ಹರಿಯಲ್ಲ ರೊಟ್ಟಿ. ನೀವು ಚಪಾತಿ ಹೆಂಗೆ ಮಾಡ್ಕೊತೀರ ಹಂಗೆ ಮಾಡೋದು, ಮಡ್ಸಂಗಿಲ್ಲ ಅಷ್ಟೇ. ಇದನ್ನು ಸೀದಾ ಮಾಡ್ಕೊಂಬಿಡೋದು. ಈಗ ಹಂಚಿಗೆ ಹಾಕ್ಕಂತೀನಿ.
ಓಕೆ, ಇಷ್ಟೇನಾ ಇದು?
ಹ್ಞೂ, ಇದಿಷ್ಟೇ ಇಷ್ಟು.
ಸ್ವಲ್ಪ ದಪ್ಪ ಇರಬೇಕು, ತುಂಬ ಅಗಲ ಇರಬಾರ್ದು ಇದು.
ಹೌದು, ಸ್ವಲ್ಪ. ಹೌದು, ಅದು ಹಿಂಗೆ ಸರ್ಸ್ಕೊಳೋದು, ಹಿಂಗೆ ತಕ್ಕೊಳೋದು, ಹಿಂಗೆ ಹಾಕ್ಕೊಳೋದು.
ಹ್ಞೂ. ಕಾದಿದೆ ಇವಾಗ ಹಂಚು ಚೆನ್ನಾಗಿ.
ಹಾಂ, ಚೆನ್ನಾಗಿ ಕಾದಿದೆ.
ಹ್ಞೂ
ಈಗ ಹಾಕ್ತೀನಿ, ಹಾಕಿಬಿಡೋದು. ಈಗ ನೀರು ಹಚ್ಕೋಬೇಕು ಇದಕ್ಕೆ.
ಹ್ಞೂ
ಅದಕ್ಕೆ ಹಿಟ್ಟು ಸರಿಸ್ತಿದ್ವಲ್ಲ ಇದೆ, ಹಾಂ, ಅದ್ರ ಬದಲು ಹಿಟ್ಟು ಅದೇ ಪಂಜಿ ಬಟ್ಟೆನ ನೀರು ಹಚ್ಚಿ
ಹ್ಞೂ. ಸೇಮ್ ಅದೇ ಪಂಜಿ ಬಟ್ಟೆ ತಗೊಂಡಿದ್ರಲ್ಲ, ಅದೇ ಥರ ಬಟ್ಟೆ ತಗೊಂಡು. ಹ್ಞೂ ಹ್ಞೂ. ಸೊ ರೊಟ್ಟಿಯ ಎಲ್ಲ ಭಾಗಕ್ಕೂ ನೀರು ಹಚ್ಬೇಕು, ಒಂದೇ ಕಡೆ ಇದು.
ನೀರು ಹಚ್ಬೇಕು. ಹಾಂ, ಒಂದೇ ಕಡೆ ಹಿಂಗೆ ಹಚ್ಚಿ ಒಂದು ಸೆಕೆಂಡ್ ಬಿಟ್ಟು ಉಲ್ಟಾ ಹಾಕ್ತೀನಿ.
ಹ್ಞೂ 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 ಹ್ಞೂ
ಈಗ ಇದನ್ನು ಉಲ್ಟಾ ಹಾಕ್ಕಂತೀನಿ.
ಹ್ಞೂ ಹ್ಞೂ.
ನೀರು ಹಚ್ಚಿದ್ನಲ್ಲ. ಹ್ಞೂ,
ಜಿಗಿಟ್ ನೀಟಾಗಿ ಮಾಡ್ಕೊಳ್ಳೋದೇ ಮುಖ್ಯ ಇಲ್ಲಿ.
ಹೌದು.
ಅದಾದಮೇಲೆ ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋದು.
ಹೌದು, ನಾದ್ಕೊಳೋದು, ಆಮೇಲೆ ಉದ್ಕೊಂತ.
ಹ್ಞೂ. ಓಕೆ.
ಈಗ ಇದನ್ನು ಉದ್ಕೊಳೋದು.
ಉದ್ದವಾಗ ಅರಗ್ ಕಟ್ಕೊಂಡು ಉದ್ಕೊಳ್ಳೋದು. ಹ್ಞೂ ಹ್ಞೂ.
ಈಗ ಇದನ್ನು ಉಲ್ಟ ಹಾಕಿ ಈಗ ಪ್ರೆಸ್ ಮಾಡ್ತೀನಿ.
ಹಾಂ ಅಮ್ಮ. ಓಕೆ.
ಈಗ ಅದೇ ಈ ಥರ ಪ್ರೆಸ್ ಮಾಡಿಬಿಟ್ರೆ ಅದು ಚೆನ್ನಾಗಿ ಉಬ್ಬಿಡುತ್ತೆ ಅದು.
ಹ್ಞೂ. ಹೌದು.
ಯಾವ ಥರ ಬೇಕೋ ಆ ಥರ ಫುಲ್ ಉಬ್ಬುತ್ತಿದೆ.
ಏನು ನೀರು ಹಚ್ಚಿದ್ರಲ್ಲ ಅದೇ ಭಾಗ ಅಲ್ಲ ಇದು?
ಹೌದು. ಈಗ ಈ ಕಡೆ ತಿರುಗಿಸ್ಕೊಂಡ್ರೆ
ಹ್ಞೂ. ಹಿಂಗೆ ಒತ್ತೊತ್ತದಂಗೂ ಉಬ್ಬುತ್ರಾ?
ಹೌದು ಹೌದು, ನಾವು ಹೆಂಗೆ ಒತ್ತವ ಹಂಗೆ ಉಬ್ಬುತ್ತಿದೆ.
ಹ್ಞೂ.
ಹ್ಞೂ,
ವಾವ್, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿರಿ.
ಹಿಂಗೆ ಬರುತ್ತೆ. ಹೌದಾ?
ಹ್ಞೂ
ಇಷ್ಟು ಹಿಂಗೆ ಮೆತ್ತಗೆ ಎಂಥ ಇದು ಇಲ್ದರು ಹಲ್ಲಿಲ್ದರು ಕೂಡ ತಿನ್ಬೋದು.
ಹ್ಞೂ. <laughs> ಹಾಂ, ವಯಸ್ಸಾದವರು, ಚಿಕ್ಕ ಮಕ್ಕಳು, ಯಾರಿಗೆ ಹಲ್ಲಿರಲ್ವೋ ಅವರು ಕೂಡ ಸುಲಭವಾಗಿ.
ವಯಸ್ಸಾದವರಿಗೆ, ಚಿಕ್ಕ ಮಕ್ಕಳು. ಹೌದು, ಕೆಲವರಿಗೆ ಮೆತ್ತಂದು ಇಷ್ಟ ಆಗುತ್ತೆ, ಕೆಲವರಿಗೆ ಹಾರ್ಡ್ ಇರಬೇಕು.
ಹಾಂ, ಹೌದು. ಹ್ಞೂ.
ಈಗ ಇದನ್ನು ತೆಗಿತೀನಿ.
ಆಯ್ತು, ಇದು ಬೇಯ್ತು, ರೆಡಿ ಆಯ್ತು.
ಆಯಿತು, ಬೆಂತು.
ಎಷ್ಟು ಚೆನ್ನಾಗಿ ಉಬ್ತಲ್ರಮ್ಮ.
ಹಾಂ, ಹೌದು ಹೌದು ಹೌದು.
ವಾವ್. ನೋಡ್ರಿ, ಈ ಎಲ್ಲ ಸ್ಟೆಪ್ಸ್ನ ಫಾಲೋ ಮಾಡ್ಕೊಂಬಿಟ್ರೆ ರೊಟ್ಟಿ ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ವೇ ಅಲ್ಲ.
ಹ್ಞೂ, ಅಲ್ಲ, ಆರೋಗ್ಯಕ್ಕೂ ಭಾಳ ಒಳ್ಳೇದಿದು ಜೋಳದ ರೊಟ್ಟಿ.
ಒಂಚೂರು
ಈ ಹಂಚು ಕಟ್ಕೊಳೋದು ಮುಖ್ಯ ರೊಟ್ಟಿ.
ಅದು ಸುಮ್ಮನೆ ಅಲ್ಲ, ಒಂದು ಕೈಯಿಂದ ಏನಾದರೂ ಸುತ್ತ ಸುತ್ತಾ ಇದ್ದೀರೋ ತಿರ್ಗಿಸ್ಕಂತ, ಇನ್ನೊಂದು ಕೈಯಿಂದ ತಿರ್ಗಿಸ್ಕಂತ.
ಹೌದು ಹೌದು ಹೌದು. ತಿರುಗಿಸ್ಕೊಂತ ಒಂದು ಕೈಯಿಂದ ಪ್ರೆಸ್ ಮಾಡ್ಕೊಂತ ಇದು ಮಾಡ್ಬೇಕು.
ಓಕೆ.
ಈಗ ಹಚ್ಕೊಂಡು, ಈಗ ಒಣ ಹಿಟ್ಟು ಹಚ್ಕೊಂಡು ಹಾಕೊಂಡ್ರೆ
ಹ್ಞೂ. ಮತ್ತೆ ಒಣ ಹಿಟ್ಟನ್ನು ಹಚ್ಕೊಂಡು ಮಣೆಗೆ ಹಾಕ್ಕೋಬೇಕು. ಜಿಗಿಟ್ ಮಾಡ್ಕೊಳ್ತೆ ಹಂಗೂ ಮಾಡ್ತಾರಲ್ಲಮ್ಮ.
ನೀರು ಹಾಕ್ಕೊಂಡು ಮಾಡ್ತಾರೆ, ಬಿಸಿ ನೀರು ಹಾಕಿ ಮಾಡ್ತಾರೆ.
ಹಾಂ ಹಾಂ.
ನಾವು ಇದೇ ಈ ಥರ ಈಸಿ ಆಗುತ್ತಲ್ಲ.
ಆದರೆ ಇದೇ ಥರ ಚೆನ್ನಾಗಿರುತ್ತೆ ಅಂತ.
ಇದನ್ನು ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದ ಮಾಡೇನಿ. ಈಗ ಒಂದು ಸ್ವಲ್ಪ ಗೊತ್ತಾಗುತ್ತದು.
ಸೊ ಯಾವಾಗ ಯಾವಾಗ ಸ್ವಲ್ಪ ಹಿಡ್ದಂಗೆ ಅನಿಸುತ್ತಾ ಅವಾಗ ಸ್ವಲ್ಪ ಒಣ ಹಿಟ್ಟು ಹಾಕೊಂಬಿಡ್ಬೇಕು.
ಅದು ಇದಕ್ಕೆ ಲತ್ತುಡಿಗೆ ಹಿಡ್ದಂಗೆ ಆಗುತ್ತಲ್ಲ, ಆವಾಗ ಮತ್ತೆ ಹಿಟ್ಟು ಹಾಕ್ಕೊಂಡು.
ಹಾಂ. ಮಣಿಗೂ ಲತ್ತುಡಿ ಎರಡಕ್ಕೂ
ಹೌದು, ಎರಡಕ್ಕೂ ಇದನ್ನು ಸ್ವಲ್ಪ ಎಡ್ಜಿಗೆ ತಗೋಬೇಕು. ಹಿಂಗೆ ಎಡ್ಜಿಗೆ ತಗೊಂಡು ಅದನ್ನ ಈ ಕಡೆಗೆ ಹಾಕ್ಕೋಬೇಕು.
ಎಡ್ಜಿಗೆ ತಗೋಬೇಕು. ಹ್ಞೂ. ಹಿಂಗೆ. ಹಾಂ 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 ಹಾಂ.
ಈ ಕೈಯಿಂದ ಈ ಕೈ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಓಕೆ.
ಈ ಥರ ಹಂಚಿಗೆ ಹಾಕೋದು.
ಹಾಂ.
ಇದನ್ನು ಇಷ್ಟು ಹಿಂಡ್ಕೊಂಡಿರ್ತವೆ, ಇದರಲ್ಲಿರುತ್ತೆ ನೀರು.
ಹ್ಞೂ. ಹಿಂಡ್ಕೋಬೇಕು ನೀರು. ಹಾಂ ಹಾಂ.
ಹಚ್ಚೋ ಮುಂದೆ ಸ್ವಲ್ಪ ನಾವು ಬಿಟ್ಟು ಪ್ರೆಸ್ ಮಾಡ್ತಿರ್ತೀವಿ ಲೈಟಾಗಿ, ಆವಾಗ ನೀರು ಅಲ್ಲಿ ಬರುತ್ತದು.
ಹ್ಞೂ. ಹಾಂ ಹಾಂ, ಲೈಟಾಗಿ. ಹ್ಞೂ ಹ್ಞೂ. ಓಕೆ.
ಹಂಚಿಗೆ ಹಚ್ಚಬಾರ್ದು, ಆದರೆ ಹಂಚಿಗೆ.
ಹಾಂ ಹಾಂ ಹಾಂ
ಈಗ ನಾನಿಲ್ಲಿ ಬಟ್ಟಿದ್ದ ಸ್ವಲ್ಪ ಪ್ರೆಸ್ ಮಾಡ್ಕೊತ ಇರ್ತೀನಿ,
ಹಾಂ. ಹಂಚಿಗೆ ತಾಗಿದ್ರೆ ಮತ್ತೆ ರೊಟ್ಟಿ ಹಿಡಿದು ಬಿಡುತ್ತೆ ಕೆಳಗೆ.
ಹಿಡಿದು ಬಿಡುತ್ತೆ. ಮತ್ತು ಹಂಚು ಕೆಟ್ಟು ಹೋಗುತ್ತದು.
ಹಾಂ ಹಾಂ ಹಾಂ
ಹಗಲೆಲ್ಲ ಇದನ್ನು ಮಾಡಿದರೆ ನೀರು ತಾಗಿದರೆ ಕೆಟ್ಟು ಬಿಡುತ್ತದು ಹಂಚು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇದರಲ್ಲಿ ದೋಸೆ, ಪಡ್ಡು ಇಂಥದ್ದು ದೋಸೆ ಗೀಸೆ ಏನೂ ಮಾಡಬಾರ್ದು, ಚಪಾತಿನೂ ಮಾಡಬಾರ್ದು, ರೊಟ್ಟಿ ಹಂಚಿನ.
ಹ್ಞೂ ಮಾಡಬಾರ್ದು. ಹ್ಞೂ ಹಾಂ ಹಾಂ ರೊಟ್ಟಿಗೆ ಅಂತಲೇ ಸಪ್ರೇಟ್ ಹಂಚಿಟ್ಬಿಟ್ಟಿರ್ಬೇಕಲ್ಲ?
ಹೌದು ಹೌದು ಹೌದು, ರೊಟ್ಟಿಗೆ ಅಂತಂದು ಸಪ್ರೇಟ್ ಇಟ್ಕೋಬೇಕು.
ಹಾಂ ಹಾಂ ದೋಸೆ ಚಪಾತಿ ಏನು ಮಾಡ್ಕೋಬಾರ್ದು.
ಇವಾಗ ಈ ಹಂತದಾಗ ನಾನು ಸ್ವಲ್ಪ ಡ್ರೈ ಆಗುತ್ತಲ್ಲ, ನೀರು ಹಚ್ಚಿದ್ದು ಡ್ರೈ ಆದ ಕೂಡಲೇ ನಾನೇನು ಮಾಡ್ತೀನಿ, ಹಿಂಗೆ ತಿರುಗಿಸಿ ಹಾಕ್ತೀನಿ.
ಹಾಂ, ಸ್ವಲ್ಪ ಮೇಲಿಂದ. ಹಾಂ ಹಾಂ ತಿರುಗಿಸಿ ಹಾಕ್ಬಿಡ್ತೀರ. ಇದೇನು ಬಣ್ಣ ಬದಲಾಗಿದೆಯೋ ರೊಟ್ಟಿ ಬೆಳ್ಳಗೆ, ಅದು ಬೆಂದಿದೆ ಅಂತ.
ಬೆಂದಿದೆ ಅಂತ. ಯಾರಿಗಿನ್ನೂ ಬೆಂದಿಲ್ಲ, ಮಧ್ಯದಲ್ಲಿ ಬೆಂದಿದೆ.
ಹಾಂ ಹಾಂ
ಇವಾಗ ಉಲ್ಟಾ ಹಾಕ್ಕೊಂತೀನಿ.
ಹ್ಞೂ ಓಕೆ. ಎರಡು ಕಡೆನೂ ಒಂದು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಬಟ್ಟಿಯಿಂದ ಒತ್ತಬೇಕಾ?
ಹೌದು, ಬೇಯಿಸ್ಕೊಂಡು ಆಮೇಲೆ. ಹೌದು ಹೌದು
ಈಗ ಒತ್ತೋದನ್ನು ನೀವು ಒಣ ಬಟ್ಟೆಯಿಂದ ಒತ್ತುತ್ತಾ ಇದ್ದೀರ, ಅದು ಮುಖ್ಯ.
ಹೌದು, ಒಣ ಬಟ್ಟೆ.
ಹಾಂ, ಮತ್ತೆ ಒತ್ತೋದಕ್ಕೂ ಹಸಿ ಬಟ್ಟೆಯಿಂದ ಒತ್ಬಿಟ್ರೆ ಆಗಲ್ಲ,
ಹೌದು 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 ಹೌದು, ಇಲ್ಲ ಇಲ್ಲ ಇಲ್ಲ, ನೀರು ಹಚ್ಚೋಕ್ಕಷ್ಟೇ ಹಸಿ ಬಟ್ಟೆ.
ನೀರು ಹಚ್ಚಕ್ಕಷ್ಟೇ ಹಸಿ ಬಟ್ಟೆ.
ಹಾಂ, ಇಷ್ಟ ಆಯ್ತಲ್ಲ.
ಹ್ಞೂ
ಇವಾಗ ಈ ಕಡೆ ಹಾಕಿದಾಗ ಚೆನ್ನಾಗಿ ಉಬ್ಬುತ್ತದು.
ಹ್ಞೂ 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 ರೊಟ್ಟಿ ಉಬ್ಬೋದನ್ನ ನೋಡೋದಕ್ಕೆ ಕಣ್ಣಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು.
ಅದೇ. ಹೌದು ಹೌದು ಹೌದು
ಹಾಂ, ಹಿಂಗೆ ಉಬ್ಬಿದೆ ಅಂತಂದರೆ ರೊಟ್ಟಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ ಅಲ್ವೇನ್ರಮ್ಮ?
ಹೌದು. ಇದು ತೆಳ್ಳಗುದ್ದಿದ್ರೂ ಇಷ್ಟು ಚೆನ್ನಾಗಿ ಉಬ್ಬಿದೆ.
ಹ್ಞೂ ಹೌದು, ಪಕ್ಕ ಮೆತ್ತ ಮೆತ್ತಿಗೆ ಹೂವಿನ ಥರ ಬರ್ತಾ ಇದ್ದಾವೆ.
ಸೆಕೆಂಡು. ಹೌದು ಹೌದು ಹೌದು,
ಇಷ್ಟಾದರೆ ಆಯ್ತಾ?
ಆಯ್ತು, ಇಷ್ಟ. ಈಗ ನಾನು ಕಟಕ್ ರೊಟ್ಟಿ ಮತ್ತು ಮೆತ್ತನ ರೊಟ್ಟಿ ಎರಡೂ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ ಪಲ್ಯದ ಜೊತೇಲಿ ತಿಂದು ಹೇಗಿದೆ ಅಂತ ಹೇಳ್ತೆ.
ಆಗ್ಲಮ್ಮ, ತುಂಬ ತುಂಬ ಧನ್ಯವಾದಗಳು.
ಹ್ಞೂನಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಅಮ್ಮ ಜೋಳದ ರೊಟ್ಟಿಯನ್ನು, ಏನಪ್ಪ ಈ ಮೆತ್ತನೆಯ ಜೋಳದ ರೊಟ್ಟಿಯನ್ನು ಹಾಗೆಯೇ ಖಡಕ್ ಜೋಳದ ರೊಟ್ಟಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ರು. ತಾವು ಕೂಡ ನೋಡಿರಬಹುದು ಯಾವ ರೀತಿ ಈ ಬುರುಬುರು ಉಪ್ತು ಈ ಜೋಳದ ರೊಟ್ಟಿ ಅಂತ. ಹಾಗೆಯೇ ಈ ಖಡಕ್ ರೊಟ್ಟಿನ ಎಷ್ಟು ಅದ್ಭುತವಾಗಿ ಮಾಡಿದ್ರು, ಇದನ್ನು ಉಬ್ಬೋದಕ್ಕೆ ಬಿಡಲಿಲ್ಲ ಅವರು. ಮತ್ತು ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿ ಈ ಒಂದು ರೊಟ್ಟಿ ಕಾಣಿಸ್ತಾ ಇದೆ, ಎಳ್ಳನ್ನು ಹಚ್ಚಿಬಿಟ್ಟು ಎಷ್ಟು ಆಕರ್ಷಕವಾಗಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಇದರ ಮತ್ತೊಂದು ವಿಶೇಷತೆ ನಾವಾಗಲೇ ಹೇಳ್ತಾ ಇದ್ವಿ, ಈ ರೊಟ್ಟಿಯನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಇದನ್ನು ಒಂದು ತಿಂಗಳವರೆಗೂ ನಾವು ಇಟ್ಕೊಂಡು ತಿನ್ಬಹುದು. ಇದ್ರ ಜೊತೆಗೆ ಯಾವುದಾದ್ರೂ ಒಂದು ಚಟ್ನಿ ಪುಡಿ ಇದ್ಬಿಟ್ರೆ ಸಾಕು, ಟ್ರಾವೆಲ್ ಮಾಡುವಾಗ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಆಮೇಲೆ ಈ ರೊಟ್ಟಿ ಜೊತೆಗೆ ಚಟ್ನಿ ಪುಡಿಗಳನ್ನು ಇಟ್ಕೊಂಡು ಹೋದಾಗ ಅಲ್ಲೆಲ್ಲಾದರೂ ನಮಗೆ ಮೊಸರು ಸಿಕ್ಕರೆ ಸಾಕು, ಆಗ ಒಂದು ಅತ್ಯದ್ಭುತವಾದಂತಹ ಊಟನ ನಾವು ಮಾಡಬಹುದು. ಬನ್ನಿ, ತಡ ಮಾಡ್ದೇನೆ ಈಗ ಈ ಮೆತ್ತನೆಯ ಜೋಳದ ರೊಟ್ಟಿಯಿಂದ ಶುರು ಮಾಡ್ತೀನಿ. ಇದಕ್ಕೂ ಕೂಡ ನನಗಿಲ್ಲಿ ಪಲ್ಯನ ಕೊಟ್ಟಿದ್ದಾರೆ, ಎಣ್ಗಾಯಿ ಪಲ್ಯನ. ರೊಟ್ಟಿಗೆ ಯಾವುದೇ ಪಲ್ಯ ಇದ್ದರೂ ಕೂಡ ಒಳ್ಳೆ ಕಾಂಬಿನೇಷನ್ನೇ, ರೊಟ್ಟಿ ಚೆನ್ನಾಗಿರೋದು ಬಹಳನೇ ಪ್ರಾಮುಖ್ಯತೆಯನ್ನು ವಹಿಸುತ್ತೆ.
ಸಖತ್ತು ಸಾಫ್ಟಾಗಿ ಬಂದಿವೆ ರೊಟ್ಟಿಗಳು. ಈ ಥರ ಬಿಸಿ ಬಿಸಿ ರೊಟ್ಟಿ ಅಂತ ಇದ್ಬಿಟ್ರೆ ನಮ್ಮ ಕಡೆಗೆ 8-10 ಅಂತ ಲೆಕ್ಕನೇ ಹಿಡಿಯಲ್ಲ, ಹಂಗೆ ತಿಂತ ಹೋಗ್ಬಿಡ್ತಾರೆ. ಅಷ್ಟು ಇಷ್ಟಪಡ್ತಾರೆ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಹಾಗೆಯೇ ಉತ್ತರ ಕರ್ನಾಟಕದಲ್ಲಿ ಈ ಜೋಳದ ರೊಟ್ಟಿಗಳನ್ನು. ಸಖತ್ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ, ಹೂವಿನ ಥರ ಆಗಿದೆ ಅಂತ ಹೇಳ್ಬಹುದು ಈ ಮೆತ್ತನೆಯ ಜೋಳದ ರೊಟ್ಟಿ. ಬನ್ನಿ ಹಾಗೆಯೇ ಮುಂದುವರೆದು ಈ ಖಡಕ್ ರೊಟ್ಟಿ ರುಚಿಯನ್ನು ನೋಡೋಣ. ನೋಡಿ ಎಷ್ಟು ಖಡಕ್ಕಾಗಿದೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಮುರ್ಕೊಂಡಾಗ ಆ ಒಂದು ಸದ್ದು ತಮಗೂ ಕೂಡ ಕೇಳಿಸಿರಬಹುದು. ಈಗ ಇದಕ್ಕೂ ಕೂಡ ಸ್ವಲ್ಪ ಪಲ್ಯನ ಹಚ್ಕೊಂಡು ಈ ರೊಟ್ಟಿ ಕೂಡ ಅಷ್ಟೇ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆಯೋ ಅಷ್ಟೇ ರುಚಿಯಾಗೂ ಬಂದಿದೆ. ಹಿಂದೆ ಎಲ್ಲ ವಿದ್ಯಾರ್ಥಿಗಳು ಎಲ್ಲಿ ದೂರ ದೂರಗಳಲ್ಲಿ ಎಲ್ಲಿ ಓದೋಕ್ಕೆ ಹೋಗಿರ್ತಿದ್ರಲ್ಲ, ಅವರೆಲ್ಲರೂ ಮನೆಗೆ ಬಂದುಬಿಟ್ರೆ ಇಂತಹ ರೊಟ್ಟಿಗಳನ್ನು ಮನೆಯಿಂದ ತಗೊಂಡು ಹೋಗ್ತಾಯಿದ್ರು. ಈಗಲೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳನ್ನು ಇದನ್ನು ಇಟ್ಕೊಂಡು ಹೋಗ್ತಾರೆ, ತಮ್ಮ ರೂಮ್ಗಳಲ್ಲಿ ಇಟ್ಕೊಂಡು ತಿಂತಾರೆ. ಹಾಗೆಯೇ ಟ್ರಾವೆಲಿಂಗ್ ಟೈಮ್ನಲ್ಲೂ ಕೂಡ ಈ ರೊಟ್ಟಿ ತುಂಬಾ ಒಂದು ಒಳ್ಳೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಬಹುದು. ಅದ್ಭುತ ರೀ. ಎಳ್ಳನ್ನು ಹಾಕಿರೋದು ಒಳ್ಳೆ ಮಜಾ ಕೊಡ್ತಾ ಇದೆ, ಅದರ ರುಚಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಹುದು. ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಸಂಚಿಕೆಯಲ್ಲಿ ಮೆತ್ತನೆಯ ಹಾಗೂ ಖಡಕ್ ಜೋಳದ ರೊಟ್ಟಿನ ಯಾವ ರೀತಿ ಸುಲಭವಾಗಿ ಮಾಡಬಹುದು ಅನ್ನುವ ಸಂಪೂರ್ಣ ಮಾಹಿತಿಯೊಂದಿಗೆ ಅಮ್ಮ ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ನಮ್ಮ ಪಾರಂಪರಿಕ ಶೈಲಿಯ ಖಾದ್ಯಗಳನ್ನು ನಿರಂತರವಾಗಿ ನಾವು ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.